ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಿಮ್ಮ ಕಾನೂನು ಕನ್ನಡ ಪಠ್ಯಪುಸ್ತಕದಲ್ಲಿ ಇರುವಂತಹ dasa sahithya ಎರಡು ಕೀರ್ತನೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಪುರಂದರದಾಸರು ಮತ್ತು ಕನಕದಾಸರು ಬರೆದಂತಹ ಎರಡು ಕೀರ್ತನೆಗಳು. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ ಅನ್ನುವಂತಹ ಈ ಒಂದು ಕೀರ್ತನೆ. ವಿದ್ಯಾರ್ಥಿಗಳೇ, ನಮ್ಮ ಭಾರತ ಅನ್ನುವಂಥದ್ದು ಜಾತ್ಯತೀತ ರಾಷ್ಟ್ರ ಆದರೂ ಕೂಡ ಹಿಂದಿನ ಕಾಲದಲ್ಲಿ ಸ್ವಲ್ಪ ಜಾತಿ ಪದ್ಧತಿ ಅನ್ನುವಂಥದ್ದು ಸ್ವಲ್ಪ ಕಟುವಾಗಿಯೇ ಇತ್ತು ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ. ಹಿಂದೆ ಒಬ್ಬ ವ್ಯಕ್ತಿಯ ಹುಟ್ಟಿನ ಆಧಾರದ ಮೇಲೆ ಒಬ್ಬ ವ್ಯಕ್ತಿಯ ಯೋಗ್ಯತೆ ಇರ್ಬೋದು, ಆತನ ಅರ್ಹತೆಗಳನ್ನು ನಿರ್ಧರಿಸುವಂಥ ಈ ಒಂದು ಪದ್ಧತಿ ಇತ್ತು. ಆವಾಗ ಈ ಪದ್ಧತಿಯ ವಿರುದ್ಧ ಅನೇಕ ಸಮಾಜ ಸುಧಾರಕರು ಎಲ್ಲರೂ ಕೂಡ ಬಂದಿದ್ದರು. ಆ ಒಂದು ವ್ಯವಸ್ಥೆಯ ವಿರುದ್ಧ ದನಿ ಎತ್ತಿದ್ದನ್ನು ನಿಮಗೆಲ್ಲ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ಅಂದರೆ ವ್ಯಕ್ತಿಗಳ ಗುಣಶೀಲಗಳು ಅವರನ್ನು ಅಳೆಯುವ ಮಾನದಂಡಗಳಾಗಬೇಕೇ ವಿನಃ ಹುಟ್ಟಿದ ಕುಲವಲ್ಲ ಅನ್ನುವಂಥದ್ದು ಹರಿದಾಸರು ಇಲ್ಲಿ ಇಬ್ಬರು ಹರಿದಾಸರು, ಪುರಂದರದಾಸರು ಮತ್ತು ಕನಕದಾಸರು. ಈಗ ನಾವು ಇಂತಹ ಒಂದು ಸಮಾಜದಲ್ಲಿ ಇಲ್ಲ. ಅಂದರೆ ಹಿಂದೆ ಬಹಳಷ್ಟು ಜಾತಿ ಪದ್ಧತಿ ಅನ್ನುವಂಥದ್ದು ಒಂದು ರೀತಿಯಲ್ಲಿ ಈ ಸಮಾಜಕ್ಕೆ ಅಂಟಿಕೊಂಡಂತಹ ಕಳಂಕ ಅಂತಲೂ ಹೇಳ್ಬೋದು. ಈಗ ಅಷ್ಟೇನು ಇಲ್ಲ, ಇದರ ವ್ಯಾಪಕತೆ ಬಹಳಷ್ಟು ತೀರಾ ಕಡಿಮೆ ಆಗಿದೆ. ಅಂದಿನ ಕಾಲದಲ್ಲಿ ತೀರಾ ಜಾತಿ ವ್ಯವಸ್ಥೆ ಇದ್ದಂತಹ ಆ ಸಂದರ್ಭದಲ್ಲಿ ಈ ದಾಸರು, ಪುರಂದರದಾಸರು ಇರ್ಬೋದು ಅಥವಾ ಕನಕದಾಸರು ಇರ್ಬೋದು, ಹಾಗೆ ವಚನಯುಗದಲ್ಲಿಯೂ ಕೂಡ ಈ ಜಾತಿ ಪದ್ಧತಿಯ ಈ ವರ್ಣ ವ್ಯವಸ್ಥೆಯ ವಿರುದ್ಧ ಹೋರಾಡಿದಂಥ ವಚನಕಾರರ ವಚನಗಳನ್ನು ಕೂಡ ನೀವು ಗಮನಿಸಿರ್ಬೋದು. ಈಗ ನಿಮಗೆ ಪರೀಕ್ಷಾ ದೃಷ್ಟಿಯಿಂದ ಕೊಟ್ಟಿರುವಂಥದ್ದು ಕುಲ ಕುಲ ಕುಲವೆಂದು ಹೊಡೆದಾಡದಿರಿ. ಮೊದಲಿಗೆ ನಾವು ಪುರಂದರದಾಸರು ಬರೆದಂತಹ ಈ ಕೀರ್ತನೆ ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ನಿಮಗೆ 8 ಅಂಕಗಳಿಗೆ ಟಿಪ್ಪಣಿ ಬರೆಯಿರಿ. ಇದರಲ್ಲಿ dasa sahithya ಅಂತ ಕೊಡ್ಬೋದು, ಅಥವಾ ಪುರಂದರದಾಸ ಅಂತ ಕೊಡ್ಬೋದು, ಅಥವಾ ಕನಕದಾಸ ಅಂತ ಕೊಡ್ಬೋದು. ಆವಾಗ ನೀವು ಇಲ್ಲಿದ್ದದನ್ನೇ ಪುರಂದರದಾಸರು ಏನು ಹೇಳಿದ್ದಾರೆ, ಜಾತಿಯ ಬಗ್ಗೆ ತಮ್ಮ ಕೀರ್ತನೆಯಲ್ಲಿ ಏನು ಹೇಳಿದ್ದಾರೆ ಅನ್ನುವಂಥದ್ದು, ಅಥವಾ ಕನಕದಾಸರು ತಮ್ಮ ಕೀರ್ತನೆಯಲ್ಲಿ ಜಾತಿಯ ಕುರಿತು ಏನನ್ನು ಪ್ರತಿಪಾದಿಸಿದ್ದಾರೆ ಅನ್ನುವಂಥದ್ದನ್ನು ನೀವು ಬರೀಬಹುದು. ಹಾಗೆ dasa sahithya ಅಂತ ಕೊಟ್ಟರೆ ಈ ಎರಡೂ ಸಾಹಿತ್ಯವನ್ನು ಒಟ್ಟಿಗೆ ನೀವು ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆಯುವಂಥದ್ದು 8 ಅಂಕಗಳಿವೆ. ಸರಿಯಾಗಿ ಗಮನಿಸಿಕೊಳ್ಳಿ. ಈಗ ನಾವು ಈ ಕೀರ್ತನೆಯನ್ನು ನೋಡ್ತಾ ಹೋಗೋಣ. ಆವ ಕುಲವಾದರೇನು ಆವನಾದರೇನು ಆತ್ಮಭಾವವರಿತ ಮೇಲೆ, ಹಸಿ ಕಬ್ಬು ಡೊಂಕಿರಲು ಅದರ ರಸ ತಾನು ಡೊಂಕೇನು, ವಿಷಯಾಸೆಗಳ ಬಿಟ್ಟು ಹಸನಾದ ಗುರುಭಕ್ತಿ ಮಾಡು, ನಾನಾ ವರ್ಣದ ಆಕಳು ಅದು ನಾನಾ ವರ್ಣದ ಕ್ಷೀರವೇನು, ಹೀನ ಕರ್ಮಗಳನ್ನು ಬಿಟ್ಟು ಹಿಗ್ಗಿ ಜ್ಞಾನ ಒಲಿಸಿರೋ, ಕುಲದ ಮೇಲೆ ಹೋಗಬೇಡ ಮನುಜ ಕುಲವಿಲ್ಲ ಜ್ಞಾನಿಗಳಿಗೆ, ವರದ ಪುರಂದರ ವಿಠಲನ ಪಾದವ ಸೇರಿ ಮುಕ್ತನಾಗೋ.
ಅಂದರೆ ಈ ಆವ ಕುಲವಾದರೇನು, ಕುಲ ಅಂದರೆ ನಿಮಗೆಲ್ಲ ಗೊತ್ತಿದೆ, ಜಾತಿ ಅನ್ನುವಂಥದ್ದು, ಜಾತಿ ಇರ್ಬೋದು, ಗುಂಪು ಅನ್ನುವಂತಹ ಅರ್ಥವು ಬರ್ತದೆ, ಹಾಗೆ ಮನೆತನ ಅನ್ನುವಂತಹ ಒಂದು ರೀತಿಯಲ್ಲಿ ಈ ಕುಲ ಅನ್ನುವಂಥ ಜಾತಿ ಅನ್ನುವಂಥದ್ದು, ಈ ಎಲ್ಲ ಅರ್ಥಗಳನ್ನು ಒಳಗೊಂಡದ್ದೇ ಜಾತಿ. ಕುಲ, ಕುಲ ಅಂದರೆ ಜಾತಿ. ಈ ಆವ ಕುಲವಾದರೇನು ಅನ್ನುವಂಥದ್ದು ಕುಲ ಮತ ಜಾತಿ ಇದಕ್ಕಿಂತಲೂ ಆಧ್ಯಾತ್ಮಿಕ ಜ್ಞಾನ ಮತ್ತು ಭಕ್ತಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಇಲ್ಲಿ ಪುರಂದರದಾಸರು ನೀಡಿದ್ದಾರೆ. ಅಂದರೆ ಒಬ್ಬ ವ್ಯಕ್ತಿಯ ಕುಲ ಅಥವಾ ಜಾತಿಗೆ ಸಂಬಂಧಿಸಿದಂತೆ ಅವರ ಆತ್ಮವನ್ನು ಅಳೆಯಬಾರದು. ಅಂದರೆ ಅಲ್ಲಿ ಹೇಳ್ತಾರೆ, ಆವ ಕುಲವಾದರೇನು ಆವನಾದರೇನು ಆತ್ಮ ಭಾವವರಿತ ಮೇಲೆ. ಈ ವ್ಯಕ್ತಿಯ ಆಂತರಿಕ ಶುದ್ಧತೆ ಇರಬೇಕು, ಭಕ್ತಿ ಮತ್ತು ಜ್ಞಾನದಿಂದ ಮಾತ್ರ ಅವರನ್ನು ಅಳೆಯಬೇಕು. ಎಲ್ಲ ಜ್ಞಾನಿಗಳಿಗೂ ಕೂಡ ಕುಲವಿಲ್ಲ. ಯಾಕೆಂದರೆ ಆತ್ಮದ ಅರಿವಿನ ನಂತರ ಕುಲದ ವ್ಯತ್ಯಾಸ, ನಾವು ಯಾವಾಗ ನಮ್ಮ ಆತ್ಮದ ಬಗ್ಗೆ ಜ್ಞಾನವನ್ನು ವಿಸ್ತರಿಸಿಕೊಳ್ತೇವೋ, ಯಾವಾಗ ನಾವು ನಮ್ಮ ಏನು ಆತ್ಮ ಮತ್ತು ಪರಮಾತ್ಮ, ಪರಮಾತ್ಮ ಬೇರೆ ಅಲ್ಲ, ಆತ್ಮ ಬೇರೆ ಅಲ್ಲ, ಎಲ್ಲರ ಹೃದಯದ ಒಳಗೆ ಇರುವಂಥದ್ದು, ಎಲ್ಲರಲ್ಲಿಯೂ ಕೂಡ ಆತ್ಮ ಅನ್ನುವಂಥದ್ದಿದೆ. ಈ ಆತ್ಮ ತೊಲಗಿದ ನಂತರ ಈ ದೇಹಕ್ಕೆ ಬೆಲೆ ಇಲ್ಲ, ಅಂದರೆ ಜಾತಿಗೆ ಬೆಲೆ ಇಲ್ಲ, ಜಾತಿಯನ್ನು ನೋಡಬೇಡಿ ಅನ್ನುವಂಥದ್ದನ್ನೇ ಇಲ್ಲಿ ಹೇಳುವಂಥದ್ದು. ಜ್ಞಾನಿಗಳಿಗೆ ಕುಲವಿಲ್ಲ, ಆತ್ಮದ ಅರಿವಿನ ನಂತರ ಕುಲದ ವ್ಯತ್ಯಾಸ ಅನ್ನುವಂಥದ್ದು ಇಲ್ಲಿ, ಈ ಕುಲದ ವ್ಯತ್ಯಾಸ ಅನ್ನುವಂಥದ್ದು ಪ್ರಸ್ತುತ ಅಪ್ರಸ್ತುತ ಇಲ್ಲಿ. ಅಂದರೆ ಕುಲ ಮುಖ್ಯ ಅಲ್ಲ, ಜ್ಞಾನವನ್ನು ಪಡೆದಂತಹ ವ್ಯಕ್ತಿಗೆ ಅಲ್ಲಿ ಕೊನೆಯಲ್ಲಿ ಹೇಳ್ತಾರೆ. ಅದಕ್ಕಿಂತ ಮೊದಲು ಏನಿದೆ ಅನ್ನುವಂಥದ್ದು, ಒಬ್ಬ ವ್ಯಕ್ತಿ ತಾನು ಭಕ್ತಿಯನ್ನು ಮಾಡಬೇಕು. ಅಂದರೆ ಇಲ್ಲಿ ಜಾತಿ ಜಾತಿ ಅನ್ನುವಂಥದ್ದಲ್ಲ, ನಮ್ಮ ಜಾತಿಗಿಂತಲೂ ಜ್ಞಾನ ಮುಖ್ಯ. ಹಸಿ ಕಬ್ಬು ಡೊಂಕಿರಲು ಅದರ ರಸ ತಾನು ಡೊಂಕೇನೋ. ಕಬ್ಬನ್ನು ನೀವು ನೋಡಿದ್ದೀರಿ, ಅದು ಓರೆಕೋರೆಯಾಗಿರ್ತದೆ, ಹೇಗೆ ಹೇಗೋ ಗಂಟು ಗಂಟಾಗಿರ್ತದೆ, ಮೇಲ್ನೋಟಕ್ಕೆ ಏನೇನೋ ಇರ್ತದೆ. ಆದರೆ ಆ ಹಸಿ ಕಬ್ಬು ಡೊಂಕಾಗಿದ್ದರೂ ಕೂಡ ಅದರ ಒಳಗೆ ಇರುವಂತಹ ರಸ ಇದೆ ಅಲ್ಲ, ಅದು ಸಿಹಿಯಾಗೇ ಇರ್ತದೆ. ಅದು ಕಬ್ಬಿನ ಹಾಗೆ ಡೊಂಕು ಡೊಂಕಾಗಿರುವಂತಹ, ಅಂಕುಡೊಂಕಾಗಿರುವಂತಹ ಕಬ್ಬಿನ ಹಾಗೆ ಇರುವುದಿಲ್ಲ. ಅದರ ರಸ ಬಹಳ ಸಿಹಿಯಾಗಿರ್ತದೆ. ಹಾಗೆ ವಿಷಯಾಸೆಗಳ ಬಿಟ್ಟು ಹಸನಾದ ಗುರುಭಕ್ತಿ ಮಾಡು. ಜಾತಿಯ ಬಗ್ಗೆ ನೀನು ಏನೇನೋ ಜಗಳ ಮಾಡ್ತಾ ಕೂತ್ಕೊಳ್ಬೇಡ, ನಿನ್ನ ಭಕ್ತಿಯನ್ನು ಮಾಡು. ಒಬ್ಬ ಮನುಷ್ಯನಾದವನಿಗೆ ಭಕ್ತಿ ಮತ್ತು ಜ್ಞಾನ ಮುಖ್ಯ. ಆ ಭಕ್ತಿ ಮತ್ತು ಜ್ಞಾನದಿಂದ ಮಾತ್ರ ಆತ ಗುರುತಿಸಲ್ಪಡ್ತಾನೆ. ನಿಮಗೆಲ್ಲ ಗೊತ್ತಿರ್ಬೋದು, ಒಂದೊಂದು ಮೇಲ್ಸ್ತರ ಮತ್ತು ಕೆಳಸ್ತರ ಅನ್ನುವಂಥದ್ದು, ಮೇಲ್ಜಾತಿ ಮತ್ತು ಕೆಳಜಾತಿ ಅನ್ನುವಂಥದ್ದು. ಇಲ್ಲ, ಎಲ್ಲರೂ ಕೂಡ ಮನುಷ್ಯ ದೇಹವನ್ನು ಪಡೆದವರು.
ಯಾವಾಗ ಜಾತಿಯ ಮುಖಾಂತರ ಗುರುತಿಸಿಕೊಳ್ಳುವುದಲ್ಲ, ತನ್ನ ಭಕ್ತಿ ಮತ್ತು ಜ್ಞಾನದಿಂದ ಮಾತ್ರ ಗುರುತಿಸಲ್ಪಡಬೇಕು. ವಿಷಯಾಸೆಗಳ ಬಿಟ್ಟು ಹಸನಾದ ಗುರುಭಕ್ತಿ ಮಾಡು. ವಿಷಯದ ಆಸೆಗಳ ಹಿಂದೆ ಹೋಗಬೇಡ. ವಿಷಯಗಳು ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇವುಗಳನ್ನು ಬಿಟ್ಟು ನೀನು, ಇವುಗಳನ್ನು ಬಿಟ್ಟು ಬಿಡು. ನೀನು ಯಾವುದೇ ಭೇದ ಭಾವ ಮಾಡಬೇಡ. ಒಳ್ಳೆಯ ಹಸನಾದ ಗುರುಭಕ್ತಿಯನ್ನು ಮಾಡು. ಇದರ ಅರ್ಥ ವಿಷಯದ ಆಸೆಗಳನ್ನು ಬಿಟ್ಟು ಗುರುಭಕ್ತಿಯನ್ನು ಮಾಡು. ಕೆಟ್ಟ ಕೆಲಸಗಳನ್ನು ನೀನು ಮಾಡಬೇಡ, ಕೆಟ್ಟ ಕೆಲಸಗಳನ್ನು ಬಿಟ್ಟು ಬಿಡು. ಜ್ಞಾನವನ್ನು ಪಡೆಯುತ್ತಾ ಹೋಗು. ಇದು ಈ ಆಧ್ಯಾತ್ಮಿಕ ಸೇವೆಗಳಲ್ಲಿ ಒಂದಾಗಿರುವಂತಹ ಜ್ಞಾನವನ್ನು ಪಡಿ. ನೀನು ಗುರುಭಕ್ತಿಯನ್ನು ಮಾಡು, ದೇವರ ಮೇಲೆ ಭಕ್ತಿ ಇಡು. ಅದನ್ನು ಬಿಟ್ಟು ವಿಷಯ ಸುಖದ ಹಿಂದೆ ಹೋಗಬೇಡ ಅನ್ನುವಂಥದ್ದನ್ನೇ ಇಲ್ಲಿ ಈ ಕೀರ್ತನೆಗಳಲ್ಲಿ ನಾವು ಕಾಣಬಹುದು. ಎರಡನೇ ಭಾಗ ನೋಡಿ. ನಾನಾ ವರ್ಣದ ಆಕಳು ಅದು ನಾನಾ ವರ್ಣದ ಕ್ಷೀರವೇನು, ಹೀನ ಕರ್ಮಗಳನ್ನು ಬಿಟ್ಟು ಹಿಗ್ಗಿ ಜ್ಞಾನ ಒಲಿಸಿರು. ನಾನಾ ವರ್ಣದ ಆಕಳು ಅದು, ಬೇರೆ ಬೇರೆ ರೀತಿಯ ಆಕಳು, ದನಗಳನ್ನು ನೀವು ನೋಡಿರ್ಬೋದು. ಬೇರೆ ಬೇರೆ ವರ್ಣದ ದನಗಳಿರ್ತವೆ. ಹೇಗೆ ಮನುಷ್ಯರಲ್ಲಿಯೂ ಕೂಡ ಅದೇ ರೀತಿಯಲ್ಲಿ, ಅದೇ ರೀತಿ ಅಂದರೆ ಒಳಗಿನ ಭಾವ ಒಂದೇ ಆಗಿರಬೇಕು, ಭಕ್ತಿ ಒಂದೇ ಆಗಿರಬೇಕು ಅನ್ನೋದಕ್ಕೆ ಇಲ್ಲಿ ಒಂದು ನಿದರ್ಶನ ಕೊಡುವಂಥದ್ದು. ಹೇಗೆ ಕಬ್ಬಿನ ನಿದರ್ಶನವನ್ನು ಕೊಟ್ಟರು ಅದೇ ರೀತಿಯಲ್ಲಿ ಆಕಳಿನ ನಿದರ್ಶನವನ್ನು ಕೊಡ್ತಾರೆ ಇಲ್ಲಿ. ಆಕಳು ಬೇರೆ ಬೇರೆ ಬಣ್ಣದಲ್ಲಿದ್ದರೂ ಕೂಡ, ಕೆಲವು ಉದ್ದ ಜಾತಿದಿರ್ಬೋದು, ಗಿಡ್ಡ ಜಾತಿದಿರ್ಬೋದು, ಹೇಗೆ ಹೇಗೋ ದನಗಳು ಇರ್ತವೆ. ಆದರೆ ಅವುಗಳು ಕೊಡುವಂತಹ ಕ್ಷೀರ, ಕ್ಷೀರ ಅಂದರೆ ಹಾಲು, ನಾನಾ ವರ್ಣದ ಕ್ಷೀರವೇ ಇರ್ತದ? ಇಲ್ಲ. ನಾನಾ ವರ್ಣದ ದನಗಳು ಇದ್ದಾವೆ ಅಂತ ನಾನಾ ವರ್ಣದ ಕ್ಷೀರಗಳಿಲ್ಲ, ಹಾಲು ಇಲ್ಲ. ಹಾಲಿನ ಬಣ್ಣ ಒಂದೇ, ಅದು ಬಿಳಿಯ ಬಣ್ಣ, ಪರಿಶುದ್ಧವಾಗಿರ್ತದೆ. ಹಾಗಾಗಿ ನೀನು ಮಾಡ್ತಾ ಇರುವಂಥ ಹೀನ ಕರ್ಮಗಳನ್ನು ಬಿಟ್ಟು ಹಿಗ್ಗಿ ಹಿಗ್ಗಿ ನೀನು ಜ್ಞಾನವನ್ನು ಒಲಿಸಿಕೋ. ಹಿಗ್ಗಿನಿಂದ, ಒಂದು ಹುರುಪಿನಿಂದ, ಸಂತೋಷದಿಂದ ನೀನು ಜ್ಞಾನವನ್ನು ಒಲಿಸಿಕೋ. ಅದಕ್ಕೆಲ್ಲ ಜಾತಿ ಅನ್ನುವಂಥದ್ದು ಬೇಡ. ಇಂತಹ ಜಾತಿಯವರು ಇಂತಹ ಕೆಲಸಗಳನ್ನು ಮಾಡಬೇಕು ಅನ್ನುವಂಥದ್ದು ಇರ್ತದೆ. ಮೇಲ್ಜಾತಿಯವರು ಮೇಲ್ವರ್ಗದ ಕೆಲಸವನ್ನೇ ಮಾಡುವಂಥದ್ದು, ಕೆಳವರ್ಗದವರು ಕೆಳ ಜಾತಿಯವರು ಮಾಡುವಂತಹ ಕೆಲಸವನ್ನು ಇಲ್ಲ. ಕೆಲಸ ಎಲ್ಲ ಹೀನ ಕೆಲಸವನ್ನು ಮಾಡಲಿಕ್ಕೆ ಮಾತ್ರ ಹೋಗಬೇಡ ನೀನು. ಒಳ್ಳೆಯ ಕೆಲಸಗಳನ್ನು ನೀನು ಮಾಡು. ಒಳ್ಳೆಯ ಕೆಲಸಗಳನ್ನು ಮಾಡೋದ್ರ ಮುಖಾಂತರ ನೀನು ಸಂತೋಷದಿಂದ ಜ್ಞಾನವನ್ನು ಒಲಿಸು. ಜ್ಞಾನವನ್ನು ಒಲಿಸಿ ನೀನು ಮೇಲ್ಜಾತಿ ಜಾತಿ ಬೇಡ, ಎಲ್ಲರೂ ಕೂಡ ಒಂದೇ ಅನ್ನುವಂಥದ್ದು. ಆವ ಕುಲವಾದರೇನು ಆವನಾದರೇನು ಆತ್ಮ ಭಾವವರಿತ ಮೇಲೆ. ಭಾಗದಲ್ಲಿ ಹೇಳ್ತಾರೆ ನೋಡಿ, ಕುಲದ ಮೇಲೆ ಹೋಗಬೇಡ ಮನುಜ, ಕುಲವಿಲ್ಲ ಜ್ಞಾನಿಗಳಿಗೆ, ವರದ ಪುರಂದರ ವಿಠಲನ ಪಾದವ ಸೇರಿ ಮುಕ್ತನಾಗು. ಅಂದರೆ ಜಾತಿಯ ಮೇಲೆ ಹೋಗಬೇಡ. ಕೆಲವರು ತನ್ನ ಜಾತಿಯನ್ನು ಹಿಡ್ಕೊಂಡು ತಾವು ದೊಡ್ಡ ಜಾತಿ ಮೇಲ್ಜಾತಿ ಅನ್ನುವಂಥದ್ದು ಇಲ್ಲ. ಜಾತಿಯ ಮೇಲೆ ನೀನು ಹೋಗಬೇಡ, ನೀನು ಮನುಷ್ಯನಾಗು. ಮನುಷ್ಯ ಯಾವತ್ತೂ ಕೂಡ ಜಾತಿ ಭೇದವನ್ನು ಬಿಟ್ಟು ಎಲ್ಲರೂ ಒಂದೇ ಅನ್ನುವಂತಹ ಭಾವನೆಯಿಂದ ಬದುಕಬೇಕು. ಮನುಷ್ಯ ಹುಟ್ಟುವಾಗ ಅಥವಾ ಸಾಯುವಾಗ ಯಾವುದೇ ಕುಲದವನು ಅವನು ಯಾವ ಕುಲದವನು ಅಂತ ನಿರ್ಧರಿಸಲ್ಪಡುವುದಿಲ್ಲ. ಹಾಗಾಗಿ ನೀನು ಕುಲದ ಬಗ್ಗೆ ಗರ್ವವನ್ನು ಮಾಡಬೇಡ.
ವರದ ಪುರಂದರ ವಿಠಲನ ಪಾದವ ಸೇರಿ ಮುಕ್ತನಾಗು. ವರದ ಅಂದರೆ ಒಳ್ಳೆಯದನ್ನು ಮಾಡುವಂಥದ್ದು. ಪುರಂದರ ವಿಠಲ, ಪುರಂದರ ವಿಠಲನ ಪಾದವನ್ನು ನೆನೆದು ಮುಕ್ತಿಯನ್ನು ಹೊಂದು, ಅಂದರೆ ಭಕ್ತಿಯನ್ನು ಮಾಡು. ಯಾವುದು ಈ ವಿಷಯದ ಆಸೆಯನ್ನೆಲ್ಲ ಬಿಟ್ಟು ಬಿಡು, ಬಿಟ್ಟು ಬಿಡು. ತಾನು ಏನು ಮಾಡಬೇಕು? ಭಕ್ತಿ ಮತ್ತು ಜ್ಞಾನದಿಂದ ನೀನು ಗುರುತಿಸಿಕೋ, ಜಾತಿಯಿಂದ ಗುರುತಿಸಿಕೊಳ್ಳುವುದಲ್ಲ. ಹಾಗೆ ಪುರಂದರ ವಿಠಲನ ಪಾದವನ್ನು ಸೇರಿ ನೀನು ಮುಕ್ತನಾಗು ಅನ್ನುವಂಥದ್ದನ್ನು ಇಲ್ಲಿ ಪುರಂದರದಾಸರು ಹೇಳ್ತಾರೆ. ಮುಂದಿನ ಕನಕದಾಸರ ಕೀರ್ತನೆ ನೋಡ್ತಾ ಹೋಗೋಣ ಈಗ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ. ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲವು. ಗುಟ್ಟು ಕಾಣಿಸೆ ಬಂತು ಹಿರಿದೇನು ಕಿರಿದೇನು, ನೆಟ್ಟನೆ ಸರ್ವಜ್ಞನ ನೆನೆ ಕಂಡ್ಯ ಮನುಜ. ಜಲವೇ ಸಕಲ ಕುಲಕ್ಕೆ ತಾಯಿಯಲ್ಲವೇ, ಆ ಜಲದ ಕುಲವನೇನಾದರೂ ಬಲ್ಲಿರ. ಜಲದ ಬೊಬ್ಬುಳಿಯಂತೆ ಸ್ಥಿರವಲ್ಲ ಈ ದೇಹ, ನೆಲೆಯನರಿತು ನೀ ಹರಿಯ ನೆನೆ ಮನುಜ. ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಹರಿಮಯವೆಲ್ಲವೆನುತಾ ತಿಳಿದು ಸಿರಿಕಾಗಿ ನೆಲೆಯಾದಿ ಕೇಶವರಾಯನ ಚರಣ ಕಮಲವನ್ನು ಕೀರ್ತಿಸುವನೇ ಕುಲಜ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ. ಕುಲ ನನ್ನ ಜಾತಿ ಶ್ರೇಷ್ಠ, ನನ್ನ ಜಾತಿ ಶ್ರೇಷ್ಠ, ನಾನು ಶ್ರೇಷ್ಠ ಕುಲದವನು ಎಂದು ನೀವು ಹೊಡೆದಾಡದಿರಿ, ಜಗಳವನ್ನು ಮಾಡದಿರಿ. ನಿಮ್ಮ ಕುಲದ ನೆಲೆಯನ್ನು ನೋಡಿದ್ದೀರಾ? ಜಾತಿ ಜಾತಿ ಅಂತ ನೀವು ಜಗಳ ಮಾಡಬೇಡಿ. ನೀವು ಯಾವ ಯಾವ ಒಂದು ಜಾಗದಲ್ಲಿ ಹುಟ್ಟಿದ್ದೀರಿ ಅನ್ನುವಂಥದ್ದನ್ನು ನೋಡಿದ್ದೀರಾ? ಜಾತಿ, ನಿಮ್ಮ ಕುಲದ ನೆಲೆಯನ್ನು, ನಿಮ್ಮ ಕುಲದ ಮೂಲವನ್ನು ನೋಡಿದ್ದೀರಾ? ಯಾರಿಗೂ ಕೂಡ ತನ್ನ ಕುಲದ ಮೂಲವನ್ನು ನೋಡಲು ಅಸಾಧ್ಯ. ಇಲ್ಲಿ ಹೇಳ್ತಾರೆ, ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ. ಹುಟ್ಟದ ಯೋನಿಗಳಿಲ್ಲ ಅಂದರೆ ತಾಯಿಯ ಯೋನಿಯ ಮುಖಾಂತರವೇ ಒಂದು ಮಗು ಜನಿಸ್ತದೆ. ಎಲ್ಲರೂ ಕೂಡ ಆ ಒಂದು ಗರ್ಭದ ಮುಖಾಂತರವೇ ಎಲ್ಲರೂ ಬರುವಂಥದ್ದು. ಮೇಲ್ಜಾತಿಯವರು ಅಂದ ತಕ್ಷಣ ಆಕಾಶದಿಂದ ನೇರ ಭೂಮಿಗೆ ಬೀಳುವುದಿಲ್ಲ. ಅವರೂ ಕೂಡ ತಾಯಿಯ ಹೊಟ್ಟೆಯಲ್ಲಿ ಯಾವ ತಾಯಿ ಎಲ್ಲಿಂದ ಮೂಲ ಯಾವುದು ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. ನಾವೇನೋ ಇಂಥವರು ಇಂಥವರು ಅಂತ ಹೇಳ್ತೇವೆ, ಆದರೆ ಮೂಲ ಎಲ್ಲಿಂದ ಬಂತು ಅನ್ನುವಂಥದ್ದಿಲ್ಲ. ಇಂತಹ ಒಂದು ಸ್ಥಳದಿಂದಲೇ ಎಲ್ಲರ ಜನನವೂ ಆಗ್ತದೆ. ಹುಟ್ಟದ ಯೋನಿಗಳಿಲ್ಲ, ನಾವು ಹುಟ್ಟುವಂತಹ ಯೋನಿಗಳು. ಹಾಗೆ ಮೆಟ್ಟದ ಭೂಮಿಗಳಿಲ್ಲ, ನಾವು ಮೆಟ್ಟುವಂತಹ ಭೂಮಿ. ಎಲ್ಲರೂ ಕೂಡ ಭೂಮಿಯನ್ನೇ ಮೆಟ್ಟಬೇಕು, ಭೂಮಿಯಲ್ಲೇ ಹೆಜ್ಜೆ ಇಡಬೇಕು. ಮೇಲ್ವರ್ಗದವರು ಮೇಲ್ಜಾತಿಯವರು ಅಂದ ತಕ್ಷಣ, ದೊಡ್ಡ ಕುಲದಿಂದ ಮೇಲ್ಕುಲದಿಂದ ಹುಟ್ಟಿದವರು ಅಂದ ತಕ್ಷಣ ಅವರು ನೇರವಾಗಿ ಮೇಲಿಂದ ಕೆಳಗೆ ಬಿದ್ದವರಲ್ಲ.
ಅಥವಾ ಮೇಲೆ ಹಾರಾಡುವವರಲ್ಲ. ಭೂಮಿಯ ಮೇಲೆ ಕಾಲು ಇಡಲೇಬೇಕು. ಭೂಮಿ ತಾರತಮ್ಯ ಮಾಡುವುದಿಲ್ಲ. ಭೂಮಿಯ ಮೇಲೆ ಹೆಜ್ಜೆಯನ್ನು ಇಡಲೇಬೇಕು. ಅದೇ ಹೇಳುವಂಥದ್ದು, ಮೆಟ್ಟದ ಭೂಮಿಗಳಿಲ್ಲ. ಯಾವುದೇ ಭೂಮಿಯನ್ನು ಮೆಟ್ಟದೇ ಇರುವಂತಹ ಜಾಗ ಇಲ್ಲ. ಎಲ್ಲ ಕಡೆಯೂ ಕೂಡ ಮನುಷ್ಯರು ಹೋಗಿಯೇ ಹೋಗ್ತಾರೆ. ನಾವು ಹುಟ್ಟುವ ಯೋನಿಗಳು ಮತ್ತು ನಾವು ಮೆಟ್ಟುವಂತಹ ಭೂಮಿ ಎಲ್ಲವೂ ಒಂದೇ ಅನ್ನುವಂಥದ್ದಿರುವಾಗ ನೀವು ಯಾಕೆ ಜಗಳ ಮಾಡ್ತೀರಿ? ಕುಲ ಕುಲವೆಂದು ಹೊಡೆದಾಡದಿರಿ, ಜಾತಿ ಜಾತಿ ಎಂದು ನೀವು ಹೊಡೆದಾಡದಿರಿ. ಅಟ್ಟು ಉಣ್ಣದ ವಸ್ತುಗಳಿಲ್ಲವೋ, ಗುಟ್ಟು ಕಾಣಿಸೆ ಬಂತು ಹಿರಿದೇನು ಕಿರಿದೇನು. ಅಟ್ಟು ಉಣ್ಣದ, ಅಡುಗೆ ಮಾಡಿ ಊಟ ಮಾಡದೇ ಇರುವಂಥ ಯಾವುದೇ ವಸ್ತುಗಳಿಲ್ಲ. ಎಲ್ಲರೂ ಕೂಡ ನೇರವಾಗಿ ಮೇಲಿಂದ ಬಿದ್ದದ್ದನ್ನು ದೊಡ್ಡ ಜಾತಿಯವರು ಮಾಡಿದರೆ ಮೇಲಿಂದ ಬೀಳ್ತದೇ ಇಲ್ಲ. ಅಡುಗೆ ಮಾಡಲೇಬೇಕು. ಯಾವ ಒಲೆ, ಯಾವ ಬೆಂಕಿ, ಯಾವ ಪಾತ್ರೆ, ಯಾರು ಮಾಡಿದ ಪಾತ್ರೆ, ಯಾರು ಬೆಳೆದ ಧಾನ್ಯ, ಇದನ್ನೆಲ್ಲ ನೋಡಿದಾಗ ಇಲ್ಲ, ನೋಡಲಿಕ್ಕಾಗೋದಿಲ್ಲ. ಎಲ್ಲವನ್ನು ಕೂಡ ನಾವು ಅಡುಗೆ ಮಾಡಿ ಊಟ ಮಾಡಲೇಬೇಕು. ಗುಟ್ಟು ಕಾಣಿಸಿ ಬಂತು ಹಿರಿದೇನು ಕಿರಿದೇನು, ಹಿರಿಯರು ಕಿರಿಯರು ಅನ್ನುವಂತಹ ಗುಟ್ಟು ಇಲ್ಲ ಇಲ್ಲಿ. ಎಲ್ಲರೂ ಕೂಡ ಒಂದೇ. ನೆಟ್ಟನೆ ಸರ್ವಜ್ಞನ ನೆನೆ ಕಂಡ್ಯ ಮನುಜ, ಸರ್ವಜ್ಞ ದೇವರು. ನೆಟ್ಟನೆ ನೇರವಾಗಿ ನೀನು ದೇವರನ್ನು ನೆನೆ, ದೇವರನ್ನು ನೆನೆ ಮನುಜ. ಮನುಷ್ಯರೇ, ನೀವು ಕುಲ ಕುಲ ಎಂದು ಹೊಡೆದಾಡದಿರಿ, ಕುಲ ಜಾತಿ ಜಾತಿ ಎಂದು ನೀವು ಜಗಳ ಮಾಡಬೇಡಿ. ನೀವೆಲ್ಲರೂ ಕೂಡ ಹುಟ್ಟಿನಿಂದ ಸಮಾನರಾಗಿದ್ದೀರಿ. ಎಲ್ಲರೂ ಕೂಡ ಜಾತಿ ಭೇದವನ್ನು ಮಾಡಬೇಡಿ, ಜಾತಿ ಭೇದ ಎಲ್ಲ ಮಾಡಬೇಡಿ. ಎಲ್ಲರೂ ಕೂಡ ಒಂದೇ ಅನ್ನುವಂಥ ಒಂದು ಭಾವನೆಯಿಂದ ಬದುಕಿ ಒಗ್ಗಟ್ಟಿನಲ್ಲಿರಿ. ಮನುಷ್ಯ ಹುಟ್ಟುವಾಗ ಹೇಗೂ ಅವತ್ತ ಜಾತಿಯನ್ನು ಕೊಂಡು ಹೋಗ್ಲಿಕ್ಕಾಗೋದಿಲ್ಲ, ಸಾಯುವಾಗಲೂ ಕೂಡ ಜಾತಿಯನ್ನು ಕೊಂಡು ಹೋಗ್ಲಿಕ್ಕಾಗೋದಿಲ್ಲ. ಇಂಥ ಜಾತಿಯಲ್ಲಿ ನಾವೇನು ಏನು ಪತ್ರ ಹಾಕಿ ಹುಟ್ಟುವುದಲ್ಲ, ಅರ್ಜಿ ಹಾಕಿ ಹುಟ್ಟುವುದಲ್ಲ. ಹುಟ್ಟಿದ ನಂತರ ಹೌದು, ನಾವು ಮನುಷ್ಯರು ಅನ್ನುವಂತಹ ಅರಿವು ಮನುಷ್ಯರಲ್ಲಿ ಇರಬೇಕು. ಜಾತಿಯ ಮೇಲೆ ಜಗಳ ಮಾಡ್ತಾ ಹೋಗುವಂಥದ್ದಲ್ಲ. ಇನ್ನೊಂದು ಉದಾಹರಣೆ ಕೊಡ್ತಾರೆ ಇಲ್ಲಿ ಕನಕದಾಸರು. ಜಲವೇ ಸಕಲ ಕುಲಕ್ಕೆ ತಾಯಿಯಲ್ಲವೇ? ನೀರು, ಆ ನೀರು ಈ ನೀರು, ಎಲ್ಲಿಂದ ಬಂತು ನೀರು? ನೀರಿಗೆ ಜಾತಿ ಇಲ್ಲ. ಎಲ್ಲರಿಗೂ ಈ ನೀರು ಅನ್ನುವಂಥದ್ದೇ ತಾಯಿ, ತಾಯಿಯೇ ನೀರು. ಆ ಜಲದ ಕುಲವನ್ನೇನಾದರೂ ಬಲ್ಲಿರ? ಜೀವ ಹೋಗುವಂತಹ ಸಂದರ್ಭದಲ್ಲಿ ಮೇಲ್ವರ್ಗದವನು ಇರ್ಬೋದು, ಜೀವ ಹೋಗುವಂತಹ ಸಂದರ್ಭದಲ್ಲಿ ಜೀವ ಹೋಗ್ತದೆ ಅನ್ನುವಾಗ ನೀರಿಂದ ಮಾತ್ರ ತಾನು ಜೀವವನ್ನು ಬದುಕನ್ನು ಕಾಣಬಲ್ಲೆ ಅನ್ನುವಂಥ, ಜೀವ ಉಳಿಯುತ್ತದೆ ಅನ್ನುವಂತಹ ಸಂದರ್ಭದಲ್ಲಿ ನೀರು ಎಲ್ಲಿಯದಾದರೆ ನೀರು ಸಿಕ್ಕರೆ ಸಾಕು. ನೀರು ತಂದುಕೊಟ್ಟಂತಹ ಕೈ ಯಾವುದಾದ್ರೇನು ನೀರು ಸಿಕ್ಕರೆ ಸಾಕು. ಹಾಗಾಗಿ ಇಲ್ಲಿ ಹೇಳ್ತಾರೆ, ಜಲದ ಕುಲ ಯಾವುದು ಅನ್ನುವಂಥದ್ದನ್ನು ನೋಡಿದ್ದೀರಾ? ಜಲದ ಬೊಬ್ಬುಳಿಯಂತೆ ಸ್ಥಿರವಲ್ಲ ಈ ದೇಹ, ನೆಲೆಯನರಿತು ನೀ ಹರಿಯ ನೆನೆ ಮನುಜ. ಜಲದ ಬೊಬ್ಬುಳಿಯಂತೆ, ಬೊಬ್ಬುಳಿ ಅಂದರೆ ನೀರಿನ ಮೇಲೆ ಇರುವಂತಹ ಗುಳ್ಳೆಯನ್ನು ಹೇಳ್ತಾರೆ ಬೊಬ್ಬುಳಿ ಅಂತ. ನೀರಿನಲ್ಲಿ ಗುಳ್ಳೆ ಎದ್ದಾಗ ನೀವು ನೋಡಿರ್ಬೋದು, ಸ್ವಲ್ಪ ಒಂದು ಕ್ಷಣ ಇರ್ತದೆ, ಮತ್ತೆ ಇಲ್ಲ, ಅದು ಎಲ್ಲಿ ಹೋಯ್ತು ಅಂತ ಇಲ್ಲ. ಅದೇ ರೀತಿ ಮನುಷ್ಯನ ಈ ಒಂದು ಜೀವನ ಅನ್ನುವಂಥದ್ದು. ಮನುಷ್ಯನ ಜೀವನ ಅಂದರೆ ಹೀಗೆ ನೀರಿನ ಮೇಲೆ ಗುಳ್ಳೆ, ನೀರ ಮೇಲಣ ಗುಳ್ಳೆ ಅಂತ ಹೇಳ್ತಾರೆ ನೋಡಿ. ಇದೇ ದಾಸರು ಹೇಳಿದ್ದಾರೆ. ಬದುಕೆಂದರೆ ನೀರಿನ ಮೇಲಿನ ಗುಳ್ಳೆಯ ಹಾಗೆ ಎಷ್ಟು ಹೊತ್ತಿಗೆ ಒಡೆದು ಹೋಗ್ತದೆ ಅಂತ ಗೊತ್ತಾಗೋದಿಲ್ಲ. ಅಂದರೆ ನಮ್ಮ ಈ ದೇಹ ಅನ್ನುವಂಥದ್ದು ಶಾಶ್ವತವಲ್ಲ. ನಾವು ತಿಳ್ಕೊಂಡದಷ್ಟೇ, ನಾನು ಬದುಕ್ತೇನೆ, ಅವರೆಲ್ಲರನ್ನು ಕೊಂದು ನಾನು ಒಬ್ಬನೇ ಈ ಭೂಮಿಯನ್ನು ಆಳುತ್ತಾ ಇರ್ತೇನೆ ಅಂತ ಅದು ಗರ್ವದಿಂದ ಹೇಳುವಂತಹ ಮಾತು. ಅವ ಮೂರ್ಖ, ಅವನಿಗಿಂತ ಮೂರ್ಖ ಯಾರೂ ಇಲ್ಲ. ನಾವೇ ಇರ್ತೇವೆ ಈ ಭೂಮಿಯಲ್ಲಿ, ನಾವೇ ಇರ್ತೇವೆ ಅಂತ ಜಾತಿ ಇರ್ಬೋದು, ಧರ್ಮ ಇರ್ಬೋದು, ಯಾರೇ ಇರ್ಬೋದು ಹೊಡೆದಾಡ್ತಾರೆ ನೋಡಿ. ಇಲ್ಲ, ಅವರಷ್ಟು ಮೂರ್ಖರು ಯಾರೂ ಇಲ್ಲ. ದೇವರು ಕೂಡ ನಗ್ತಾನಂತೆ. ಈ ಜಾತಿ ಜಾತಿಗೆ ಹೊಡೆದಾಡುವವರನ್ನು ನೋಡಿ, ಧರ್ಮ ಧರ್ಮಕ್ಕೆ ಹೊಡೆದಾಡುವವರನ್ನು ನೋಡಿ ದೇವರು ನಗ್ತಾನಂತೆ. ಅಂದರೆ ಮನುಷ್ಯನ ದೇಹಕ್ಕೇನಾದರೂ ಕಾಯಿಲೆ ಬಂದರೆ ಇಲ್ಲ, ಎಲ್ಲವೂ ಹೊರಟು ಹೋಯಿತು, ಜಗಳವೂ ಇಲ್ಲ. ಬಾಯಿಗೆ ನಾಲಿಗೆಗೆ ಒಂದು ಏನಾದರೂ ತೂತು ಬಿದ್ದು ಹೋದರೆ ಮಾತನಾಡಲಿಕ್ಕಿಲ್ಲ, ಜಗಳ ಮಾಡಲಿಕ್ಕೂ ಇಲ್ಲ. ಕಣ್ಣಿಗೂ ಕೂಡ, ಕಣ್ಣಿಗೆ ಏನಾದರೂ ಕಾಯಿಲೆ ಬಂದುಬಿಟ್ರೆ ಇಲ್ಲ, ಯಾರನ್ನೂ ನೋಡುವ ಹಾಗಿಲ್ಲ. ಕಾಲಿಗೂ ಕೂಡ ಮೈಯಲ್ಲಿ ಬಲವೇ ಇಲ್ಲದಿದ್ದ ನಂತರ ನಾವು ಜಗಳ ಮಾಡುವುದು ಎಲ್ಲಿಂದ ಬಂತು? ಹಾಗಾಗಿ ದೇವರನ್ನು ನೆನೆಯಿರಿ. ಈ ಒಂದು ಜೀವನ ಅನ್ನುವಂಥದ್ದು ನಶ್ವರ, ಜಲದ ಬೊಬ್ಬುಳಿಯಂತೆ, ಅದು ನೀರಿನ ಮೇಲೆ ಇರುವಂತಹ ನೀರಿನ ಗುಳ್ಳೆಯಂತೆ. ಹಾಗಾಗಿ ಈ ದೇಹದ ನೆಲೆಯನ್ನು ಅರಿತು ಹರಿಯನ್ನು ನೆನೆ ಮನುಜ, ದೇವರನ್ನು ನೆನೆ. ಹಾಗೆ ಕೊನೆಯ ಸಾಲಲ್ಲಿ ಹೇಳ್ತಾರೆ, ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಹರಿಮಯವೆಲ್ಲವೆನ್ನುತ್ತಾ ತಿಳಿದು ಸಿರಿಕಾಗಿ ನೆಲೆಯಾದಿ ಕೇಶವರಾಯನ ಚರಣಕಮಲವನ್ನು ಕೀರ್ತಿಸುವನೇ ಕುಲಜ. ಯಾರು ಕುಲಜರು, ಯಾರು ಶ್ರೇಷ್ಠರು? ಯಾರು ಶ್ರೇಷ್ಠರೆಂದರೆ ಯಾರು ಈ ದೇವರೇ ಎಲ್ಲವೂ, ಸರ್ವೋತ್ತಮನಾದವನು ದೇವರು ಹರಿ. ದೇವರು ಹರಿ ಅಂದರೆ ವಿಷ್ಣು, ಕೃಷ್ಣ. ಕನಕದಾಸರ ದೇವರೇ ಕೃಷ್ಣನನ್ನು ಆರಾಧಿಸುವಂಥದ್ದು. ಸಿರಿ ಕಾಗಿನೆಲೆಯ ಆದಿಕೇಶವ ಅನ್ನುವಂಥದ್ದು ಅವರ ಅಂಕಿತನಾಮವೇ ಕಾಗಿನೆಲೆಯ ಆದಿಕೇಶವರಾಯ ಅಂತ ನೀವು ಕೇಳಿದ್ದಿರ್ಬೋದು. ಹರಿಯೇ ಸರ್ವೋತ್ತಮ, ಎಲ್ಲವೂ ಕೂಡ ಹರಿಯದ್ದೇ, ಎಲ್ಲವೂ ಕೂಡ ದೇವರದ್ದೇ, ಎಲ್ಲ ಕಡೆಯೂ ಇರುವಂಥವನೇ ಅವನೇ. ಸರ್ವಕ್ಕೂ ಈಶ್ವರ, ಒಡೆಯನಾದವನು ದೇವರು. ಎಲ್ಲವೂ ಕೂಡ ಹರಿಮಯ, ಹರಿಯಿಂದ ಕೂಡಿರುವಂಥದ್ದು ಈ ಜಗತ್ತೇ ಹರಿಮಯ. ಈ ಲೋಕವೇ ದೇವರ ಒಂದು ಅಂಗಳ ಇದ್ದ ಹಾಗೆ. ನಾವು ಚೆಂಡುಗಳು, ಸ್ವಲ್ಪ ವೇಗವಾಗಿ ಆತ ಒದೆದ ಅಂದರೆ ನಾವಿಲ್ಲ, ಇಲ್ಲಿ ನಮ್ಮ ಅಡ್ರೆಸ್ಸೇ ಇರುವುದಿಲ್ಲ, ವಿಳಾಸವೇ ಇಲ್ಲ. ಇದೆಲ್ಲ ದೇವರು ಆಡುವಂಥ ಒಂದು ಆಡಂಬುಲ. ಹಾಗಾಗಿ ಎಲ್ಲವೂ ಕೂಡ ದೇವರದ್ದು, ಎಲ್ಲವೂ ಹರಿಯೇ ಸರ್ವೋತ್ತಮನಾದವನು, ಹರಿಯೇ ಸರ್ವೇಶ್ವರನಾದವನು, ಎಲ್ಲವೂ ಕೂಡ ಹರಿಮಯ ಅಂತ ತಿಳಿದು ಸಿರಿ ಕಾಗಿನೆಲೆಯ ಆದಿಕೇಶವನ ಚರಣಕಮಲವನ್ನು, ಆತನ ಪಾದವೇ ಗತಿ ಎಂದು ಯಾರು ಶರಣಾಗ್ತಾರೋ, ಯಾರು ಕೀರ್ತಿಸ್ತಾರೋ, ಈ ದೇವರನ್ನು ಯಾರು ಭಕ್ತಿಯ ಮೂಲಕ, ಯಾರು ಭಕ್ತಿಪೂರ್ವಕವಾಗಿ ಆತನನ್ನು ಯಾರು ಸದಾಕಾಲ ಯೋಚನೆ ಮಾಡ್ತಾ ಇರ್ತಾರೋ ಆತನೇ ಮೇಲ್ವರ್ಗದವನು, ಆತನೇ ಉತ್ತಮ ಕುಲದಲ್ಲಿ ಹುಟ್ಟಿದವನು. ಕುಲ ಜ, ಜ ಅಂದರೆ ಹುಟ್ಟು, ಉತ್ತಮ ಕುಲದಲ್ಲಿ ಹುಟ್ಟಿದವನು ಎಂದು ಇಲ್ಲಿ ಕನಕದಾಸರು ಹೇಳ್ತಾರೆ.
ಎರಡೂ ಕೀರ್ತನೆ ಹೇಳುವಂಥದ್ದಿದೆ, ಯಾರೂ ಕೂಡ ಕುಲ ಕುಲ ಎಂದು ಹೊಡೆದಾಡದಿರಿ. ಆದರೆ ಹಿಂದಿನ ಕಾಲಕ್ಕಿಂತಲೂ ಈಗ ಒಳ್ಳೆಯ ಕಾಲದಲ್ಲಿ ನಾವಿದ್ದೇವೆ, ನೀವಿದ್ದೀರಿ. ಅಂತಹ ಒಂದು ಹಿಂದಿನವರು ನೋಡಿದಂಥ ಈ ಜಾತಿ ವ್ಯವಸ್ಥೆಯನ್ನು ಈಗಿನ ಮಕ್ಕಳು, ನೀವು ಈಗಿನ ಮಕ್ಕಳಾದಂತಹ ನೀವು ನೋಡಿರಲಿಕ್ಕಿಲ್ಲ, ನೀವು ಪುಣ್ಯಾತ್ಮರು. ಹಾಗಾಗಿ ಎಲ್ಲರೂ ಒಂದೇ ಅನ್ನುವಂತಹ ಭಾವದಿಂದ ಎಲ್ಲರೂ ಒಗ್ಗಟ್ಟಿನಲ್ಲಿ ಇರಬೇಕು. ಇಲ್ಲಿ ನೀವು ಮುಂದೆ ಕಾನೂನು ವಿದ್ಯಾರ್ಥಿಗಳಾಗಿದ್ದರಿಂದ ಮುಂದಿನ ಸಂವಿಧಾನ ಶಿಲ್ಪಿಗಳ ಏನು ಸಂವಿಧಾನದಲ್ಲಿ ಏನಿದೆ ಎಲ್ಲರೂ ಕೂಡ ಒಂದೇ ಅನ್ನುವಂಥದ್ದೇ ಇರುವಂಥದ್ದು. ಹಾಗೆ ನೀವು ಕೂಡ ಭೇದ ಭಾವವನ್ನು ಮಾಡಬೇಡಿ ಅನ್ನೋದಕ್ಕೆ ಒಂದು ಇಲ್ಲಿ ಎರಡು ಕೀರ್ತನೆಗಳನ್ನು ಇಟ್ಟಿರುವಂಥದ್ದು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ dasa sahithya ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady ಅಂತ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಕಾನೂನು ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅತಿ ಹೆಚ್ಚಿನ ವಿಡಿಯೋಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಪರೀಕ್ಷೆಗೆ ಶುಭವಾಗಲಿ. ಸರಿ, ಮುಂದೆ ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.